Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ನಿಜ ಸಂಸ್ಕಾರವೇ ಪವಿತ್ರತೆಯಾಗಿದೆ. ನೀವು ರಾವಣನ ಸಂಘದಲ್ಲಿ ಬಂದು ಪತಿತರಾಗಿದ್ದೀರಾ. ಈಗ ಪುನಃ ಪಾವನರಾಗಿ ಪಾವನ ಜಗತ್ತಿಗೆ ಮಾಲೀಕರಾಗಬೇಕು. ಇಂದಿನ ಪ್ರಶ್ನೆಯಾಗಿದೆ, ಅಶಾಂತಿಗೆ ಕಾರಣ ಏನಾಗಿದೆ ಮತ್ತು ನಿವಾರಣೆ ಏನಾಗಿದೆ? ಅಂದರೆ ಅಶಾಂತಿಯಿಂದ ಮುಕ್ತ ಆಗಲು ಏನನ್ನು ಮಾಡಬೇಕು? ಉತ್ತರ, ಅಶಾಂತಿಗೆ ಕಾರಣ ಅಪವಿತ್ರತೆಯಾಗಿದೆ. ಅಪವಿತ್ರತೆಯ ಕಾರಣ ಅಶಾಂತಿಯ ಅನುಭವ ಆಗುತ್ತದೆ. ಈಗ ಭಗವಂತ ತಂದೆಯ ಸಮ್ಮುಖದಲ್ಲಿ ನಾನು ಪವಿತ್ರ ಆಗಿ ಪವಿತ್ರ ಜಗತ್ತನ್ನು ನಿರ್ಮಾಣ ಮಾಡುತ್ತೇನೆ ಎಂದು ಪ್ರತಿಜ್ಞೆಯನ್ನು ಮಾಡಿ. ದೃಷ್ಟಿಯನ್ನು ಪವಿತ್ರವಾಗಿ ಇಟ್ಟುಕೊಳ್ಳುತ್ತೇನೆ ಎಂದು ಪ್ರತಿಜ್ಞೆಯನ್ನು ಮಾಡಿ. ಎಂದು ಯಾವ ಕಾರಣಕ್ಕೂ ಅಪವಿತ್ರ ಆಗುವುದಿಲ್ಲ, ಅಂದರೆ ವಿಕಾರಕ್ಕೆ ವಶ ಆಗುವುದಿಲ್ಲ ಎಂದು ಪ್ರತಿಜ್ಞೆಯನ್ನು ಮಾಡಿ. ಆಗ ಅಶಾಂತಿ ದೂರ ಆಗಲು ಸಾಧ್ಯ. ನೀವು ಶಾಂತಿಯನ್ನು ಸ್ಥಾಪನೆ ಮಾಡಲು ನಿಮಿತ್ತ ಆಗಿದ್ದೀರಾ. ಆದ್ದರಿಂದ ಮಕ್ಕಳಾದ ನೀವು ಎಂದೂ ಅಶಾಂತಿಯನ್ನು ಹರಡಲು ಸಾಧ್ಯ ಇಲ್ಲ. ನೀವೀಗ ಶಾಂತವಾಗಿ ಇರಬೇಕು. ನೀವು ಎಂದೂ ಮಾಯೆಗೆ ಗುಲಾಮರಾಗಬಾರದು. Omshanti. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಗೀತೆಯ ಭಗವಂತ ಗೀತಾ ಜ್ಞಾನವನ್ನು ನುಡಿಸಿದ್ದಾರೆ. ಪರಮಾತ್ಮ ತಂದೆ ಒಮ್ಮೆ ಬಂದು ಜ್ಞಾನವನ್ನು ತಿಳಿಸಿ ವಾಪಸ್ ಹೋಗಿಬಿಡುತ್ತಾರೆ. ಈಗ ಮಕ್ಕಳಾದ ನೀವು ಗೀತೆಯ ಭಗವಂತ ಆದಂತಹ ಪರಮಾತ್ಮ ತಂದೆಯ ಮೂಲಕ ಗೀತಾ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಾ ಮತ್ತು ಸಹಜ ರಾಜಯೋಗದ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಜಗತ್ತಿನ ಜನ ಬರೆದಿರುವಂತಹ ಗೀತೆಯ ಪುಸ್ತಕವನ್ನು ಓದಿ ಗೀತೆಯಲ್ಲಿರುವ ಶ್ಲೋಕವನ್ನು ಕಂಠಪಾಠ ಮಾಡಿಕೊಳ್ಳುತ್ತಾರೆ. ಪುನಃ ಮನುಷ್ಯರಿಗೆ ಆ ಜ್ಞಾನವನ್ನು ನೀಡುತ್ತಿರುತ್ತಾರೆ. ಭಗವದ್ಗೀತೆಯನ್ನು ಓದಿ ಹೇಳುವಂತವರು ಪುನಃ ಶರೀರವನ್ನು ತ್ಯಾಗ ಮಾಡಿದರೆ ಮುಂದಿನ ಜನ್ಮದಲ್ಲಿ ಅವರು ಮಗುವಾಗಿ ಹುಟ್ಟಿದಾಗ ಪುನಃ ಗೀತಾ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆ ನಿಮಗೆ ಗೀತಾ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈ ಗೀತಾ ಜ್ಞಾನದ ಮೂಲಕ ನೀವು ರಾಜ್ಯ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ರಾಜ್ಯ ಭಾಗ್ಯವನ್ನು ಪ್ರಾಪ್ತಿ ಮಾಡಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ನಿಮಗೆ ಗೀತಾ ಜ್ಞಾನವನ್ನು ನೀಡುತ್ತಿದ್ದಾರೆ. ಲೌಕಿಕ ಟೀಚರ್ ಶಿಕ್ಷಣವನ್ನು ಕಲಿಸುತ್ತಿರುತ್ತಾರೆ. ಎಲ್ಲಿಯವರೆಗೂ ಪುಸ್ತಕದಲ್ಲಿರುವಂತಹ ಪಾಠಗಳು ಮುಗಿಯುವುದಿಲ್ಲವೋ ಅಲ್ಲಿಯವರೆಗೂ ಟೀಚರ್ ಶಿಕ್ಷಣವನ್ನು ಕಲಿಸುತ್ತಿರುತ್ತಾರೆ. ಸಂಪೂರ್ಣ ಪಾಠವನ್ನು ಕಲಿತು ಮುಗಿದ ತಕ್ಷಣ ವಿದ್ಯಾರ್ಥಿಗಳು ಹದ್ದಿನ ಸಂಪಾದನೆಯನ್ನು ಮಾಡಿಕೊಳ್ಳಲು ಪ್ರಾರಂಭ ಮಾಡುತ್ತಾರೆ. ಟೀಚರ್ನ ಮೂಲಕ ಶಿಕ್ಷಣವನ್ನು ಕಲಿಯುತ್ತಾರೆ, ಸಂಪಾದನೆಯನ್ನು ಮಾಡಿಕೊಳ್ಳುತ್ತಾರೆ. ನಂತರ ವೃದ್ಧರಾಗಿ ಶರೀರವನ್ನು ತ್ಯಾಗ ಮಾಡುತ್ತಾರೆ. ಪುನಃ ಹೋಗಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಜಗತ್ತಿನ ಜನ ಗೀತಾ ಜ್ಞಾನವನ್ನು ಓದಿ ಹೇಳುತ್ತಾರೆ, ಆದರೆ ಆ ಜ್ಞಾನದ ಮೂಲಕ ಯಾವ ಪ್ರಾಪ್ತಿ ಸಿಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ.
ಗೀತಾ ಜ್ಞಾನವನ್ನು ಅನ್ಯರಿಗೆ ತಿಳಿಸಿ ಪುನಃ ಮುಂದಿನ ಜನ್ಮದಲ್ಲಿ ಮಗುವಾಗಿ ಹುಟ್ಟಿದರೆ ಅವರು ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಯಾವಾಗ ಅವರು ದೊಡ್ಡವರಾಗುತ್ತಾರೋ, ವೃದ್ಧರಾಗುತ್ತಾರೋ, ಗೀತಾ ಪಾಠಶಾಲೆಯನ್ನು ತೆರೆಯುತ್ತಾರೋ ಆಗ ಪುನಃ ಗೀತಾ ಜ್ಞಾನವನ್ನು ಅನ್ಯರಿಗೆ ತಿಳಿಸಲು ಸಾಧ್ಯ. ಇಲ್ಲಿ ಪರಮಾತ್ಮ ತಂದೆ ಒಮ್ಮೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಶಾಂತಿಧಾಮದಿಂದ ಬರುತ್ತಾರೆ. ಪರಮಾತ್ಮ ತಂದೆ ಒಮ್ಮೆ ಶಾಂತಿಧಾಮದಿಂದ ಬಂದು ಶಿಕ್ಷಣವನ್ನು ಕಲಿಸಿ ಪುನಃ ವಾಪಸ್ ಹೋಗಿ ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ರಾಜಯೋಗದ ಶಿಕ್ಷಣವನ್ನು ಕಲಿಸಿ ಪುನಃ ನನ್ನ ಮನೆಗೆ ವಾಪಸ್ ಹೋಗುತ್ತೇನೆ. ಪರಮಾತ್ಮ ತಂದೆ ಯಾರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೋ ಅವರು ಪುನಃ ಸತ್ಯುಗದಲ್ಲಿ ಬಂದು ಪದವಿಯ ಸುಖವನ್ನು ಅನುಭವ ಮಾಡುತ್ತಾರೆ. ಈಗ ನೀವು ಸಂಪಾದನೆಯನ್ನು ಮಾಡಿಕೊಳ್ಳುತ್ತೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಪುನಃ ವಾಪಸ್ ಹೋಗುತ್ತೀರಾ. ನೀವು ಎಲ್ಲಿಗೆ ಹೋಗುತ್ತೀರಾ? ಹೊಸ ಜಗತ್ತಿಗೆ ಹೋಗುತ್ತೀರಾ. ಈ ಶಿಕ್ಷಣ ಇರುವುದೇ ಹೊಸ ಜಗತ್ತಿಗೋಸ್ಕರ. ಹಳೆಯ ಜಗತ್ತು ಸಮಾಪ್ತಿಯಾಗಿ ಹೊಸ ಜಗತ್ತು ಸ್ಥಾಪನೆ ಆಗಲೇಬೇಕು ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ, ನಾವು ಹೊಸ ಜಗತ್ತಿಗೋಸ್ಕರ ರಾಜಯೋಗವನ್ನು ಕಲಿಯುತ್ತಿದ್ದೇವೆ. ಪುನಃ ಈ ಹಳೆಯ ಜಗತ್ತೂ ಕೂಡ ಇರುವುದಿಲ್ಲ, ಈ ಹಳೆಯ ಶರೀರ ಕೂಡ ಇರುವುದಿಲ್ಲ. ಆತ್ಮ ಅವಿನಾಶಿಯಾಗಿದೆ. ಆತ್ಮರಾದ ನಾವು ಪವಿತ್ರರಾಗಿ ಪವಿತ್ರ ಜಗತ್ತಿನಲ್ಲಿ ಬರುತ್ತೇವೆ. ಹೊಸ ಜಗತ್ತು ಇತ್ತು. ಹೊಸ ಜಗತ್ತಿನಲ್ಲಿ ದೇವಿ ದೇವತೆಗಳ ರಾಜ್ಯ ಇತ್ತು. ಆ ದೇವತೆಗಳ ರಾಜ್ಯಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಹೊಸ ಜಗತ್ತನ್ನು ನಿರ್ಮಾಣ ಮಾಡುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಬಂದು ಒಂದು ಧರ್ಮವನ್ನು ಸ್ಥಾಪನೆ ಮಾಡಿಸುತ್ತಾರೆ. ಪರಮಾತ್ಮ ತಂದೆ ದೇವತೆಗಳ ಮೂಲಕ ಒಂದು ಧರ್ಮವನ್ನು ಸ್ಥಾಪನೆ ಮಾಡಿಸುವುದಿಲ್ಲ. ಏಕೆಂದರೆ ಈ ಜಗತ್ತಿನಲ್ಲಿ ಈಗ ದೇವತೆಗಳಂತೂ ಇಲ್ಲ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಯಾವುದೋ ಮನುಷ್ಯಾತ್ಮನ ಶರೀರದ ಮೂಲಕ ಜ್ಞಾನವನ್ನು ನೀಡುತ್ತಾರೆ. ಜ್ಞಾನವನ್ನು ಕೇಳಿ ಪುನಃ ನೀವು ದೇವತೆ ಆಗುತ್ತೀರಾ. ಅದೇ ದೇವತೆಗಳು ಪುನಃ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಈಗ ಬ್ರಾಹ್ಮಣರಾಗಿದ್ದಾರೆ. ಈ ರಹಸ್ಯವನ್ನು ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಭಗವಂತ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಹೊಸ ಜಗತ್ತನ್ನು ರಚನೆ ಮಾಡುತ್ತಾರೆ. ಈಗ ಇದು ರಾವಣ ರಾಜ್ಯ ಆಗಿದೆ. ನೀವೀಗ ಕೇಳುತ್ತೀರಾ, ನೀವು ಪತಿತ ಜಗತ್ತಾದ ಕಲಿಯುಗದ ನಿವಾಸಿಗಳಾಗಿದ್ದೀರೋ ಅಥವಾ ಪಾವನ ಜಗತ್ತಾದಂತಹ ಸತ್ಯುಗದ ನಿವಾಸಿಗಳಾಗಿದ್ದೀರೋ ಎಂದು. ಆದರೆ ಈ ಮಾತಿನ ಅರ್ಥವನ್ನು ಜಗತ್ತಿನ ಜನ ತಿಳಿದುಕೊಂಡಿಲ್ಲ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಐದು ಸಾವಿರ ವರ್ಷದ ಮೊದಲು ಕೂಡ ನಾನು ನಿಮಗೆ ಜ್ಞಾನವನ್ನು ತಿಳಿಸಿದ್ದೆ. ಮಕ್ಕಳನ್ನು ಅರ್ಧಾಕಲ್ಪಕ್ಕೋಸ್ಕರ ಸುಖಿಗಳನ್ನಾಗಿ ಮಾಡಲು ನಾನು ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪುನಃ ರಾವಣ ಬಂದು ನಿಮ್ಮನ್ನು ದುಃಖಿಗಳನ್ನಾಗಿ ಮಾಡುತ್ತಾನೆ. ಇದು ಸುಖ ಮತ್ತು ದುಃಖದ ಆಟ ಆಗಿದೆ. ಕಲ್ಪದ ಆಯಸ್ಸು ಐದು ಸಾವಿರ ವರ್ಷ ಆಗಿದೆ. ಅಂದ ಮೇಲೆ ಕಲ್ಪದ ಆಯಸ್ಸನ್ನು ಅರ್ಧ ಅರ್ಧ ರೂಪದಲ್ಲಿ ಸಮಾನವಾಗಿ ಡಿವೈಡ್ ಮಾಡಬೇಕು. ರಾವಣ ರಾಜ್ಯದಲ್ಲಿ ಎಲ್ಲರೂ ದೇಹಾಭಿಮಾನಕ್ಕೆ ವಶಾಗಿ ವಿಕಾರಿಗಳಾಗಿ ಬಿಡುತ್ತಾರೆ. ಈ ಜ್ಞಾನದ ಮಾತನ್ನು ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಮೊದಲು ಈ ಜ್ಞಾನದ ಮಾತು ನಿಮಗೆ ಗೊತ್ತಿರಲಿಲ್ಲ. ಪ್ರತಿ ಕಲ್ಪದಲ್ಲೂ ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಈಗಲೂ ಅವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರು ದೇವತೆ ಆಗುವಂತಹ ಆತ್ಮ ಅಲ್ಲವೋ ಅವರು ಈ ಜ್ಞಾನ ಮಾರ್ಗಕ್ಕೆ ಬರುವುದೇ ಇಲ್ಲ. ನೀವೀಗ ದೇವತಾ ಧರ್ಮದ ಕಸಿಯನ್ನು ಮಾಡುತ್ತಿದ್ದೀರಾ. ಯಾವಾಗ ದೇವತಾ ಧರ್ಮದ ಆತ್ಮರೇ ಅಸುರರಾಗುತ್ತಾರೋ, ತಮೋ ಪ್ರಧಾನ ಆಗುತ್ತಾರೋ, ಆಗ ಆ ದೇವತಾ ಧರ್ಮದ ವೃಕ್ಷಕ್ಕೆ ದೈವಿ ವೃಕ್ಷ ಎಂದು ಕರೆಯಲು ಸಾಧ್ಯ ಇಲ್ಲ. ಯಾವಾಗ ಹೊಸ ವೃಕ್ಷ ಇತ್ತೋ ಆಗ ವೃಕ್ಷ ಸತೋ ಪ್ರಧಾನ ಆಗಿತ್ತು. ಹೊಸ ವೃಕ್ಷದ ಎಲೆಗಳಾದ ನಾವೆಲ್ಲರೂ ದೇವಿ ದೇವತೆಗಳಾಗಿದ್ದೆವು. ನಂತರ ನಾವೇ ರಜೋ ಸ್ಥಿತಿಯಲ್ಲಿ ಬರುತ್ತೇವೆ, ನಂತರ ತಮೋ ಸ್ಥಿತಿಯಲ್ಲಿ ಬರುತ್ತೇವೆ. ಪತಿತ ಹಳೆಯ ಜಗತ್ತಿನಲ್ಲಿ ನಾವೆಲ್ಲರೂ ಶೂದ್ರರಾಗಿ ಬಿಟ್ಟಿದ್ದೇವೆ. ಹಳೆಯ ಜಗತ್ತಿನಲ್ಲಿ ಹಳೆಯ ಮನುಷ್ಯರೇ ಇರುತ್ತಾರೆ. ಹಳೆಯ ಜಗತ್ತನ್ನು ಪುನಃ ಹೊಸ ಜಗತ್ತನ್ನಾಗಿ ಮಾಡಬೇಕಾಗುತ್ತದೆ. ಈಗ ದೇವಿ ದೇವತಾ ಧರ್ಮ ಪ್ರಾಯಲೋಪ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ಧರ್ಮ ಗ್ಲಾನಿ ಆಗುತ್ತದೆಯೋ ಆಗ ಯಾವ ಧರ್ಮದ ಗ್ಲಾನಿಯಾಗಿದೆ ಎಂದು ಎಲ್ಲರೂ ಕೇಳುತ್ತಾರೆ. ಆಗ ಪರಮಾತ್ಮ ತಂದೆ ಅವಶ್ಯವಾಗಿ ದೇವಿ ದೇವತಾ ಧರ್ಮದ ಗ್ಲಾನಿಯಾಗಿದೆ ಎಂದು ತಿಳಿಸುತ್ತಾರೆ. ಆ ದೇವತಾ ಧರ್ಮವನ್ನು ನಾನು ಸ್ಥಾಪನೆ ಮಾಡಿದ್ದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಆ ದೇವತಾ ಧರ್ಮ ಪ್ರಾಯಲೋಪ ಆಗಿಬಿಟ್ಟಿದೆ. ದೇವತಾ ಧರ್ಮದ ಬದಲು ಜಗತ್ತಿನಲ್ಲಿ ಅಧರ್ಮ ಜಾಸ್ತಿಯಾಗಿದೆ. ಯಾವಾಗ ಧರ್ಮದ ಮಾರ್ಗವನ್ನು ಬಿಟ್ಟು ಬಿಡುತ್ತಾರೋ, ಅಧರ್ಮ ಯಾವಾಗ ವೃದ್ಧಿಯಾಗುತ್ತದೆಯೋ ಆಗ ಪರಮಾತ್ಮ ತಂದೆ ಪುನಃ ಬರುತ್ತಾರೆ. ಅಂದರೆ ಯಾವಾಗ ಧರ್ಮದ ಗ್ಲಾನಿ ಆಗುತ್ತದೆಯೋ, ಅಧರ್ಮದ ವೃದ್ಧಿ ಆಗುತ್ತದೆಯೋ ಆಗ ನಾನು ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಎಂದೂ ಈ ರೀತಿ ಹೇಳಲು ಸಾಧ್ಯ ಇಲ್ಲ. ಧರ್ಮದ ವೃದ್ಧಿಯಾಗಿದೆ ಮತ್ತು ಧರ್ಮದ ಪ್ರಾಯಲೋಪ ಆಗಿದೆ ಎಂದು ಹೇಳಲು ಸಾಧ್ಯ ಇಲ್ಲ. ಇನ್ನು ಅಧರ್ಮದ ವೃದ್ಧಿಯಾಗಿದೆ. ಎಲ್ಲಾ ಧರ್ಮಗಳ ವೃದ್ಧಿಯಂತೂ ಆಗೇ ಆಗುತ್ತದೆ. ಒಬ್ಬ ಯೇಸುಕ್ರಿಸ್ತನ ಮೂಲಕ ಸ್ಥಾಪಿಸಲ್ಪಟ್ಟಂತಹ ಕ್ರಿಶ್ಚಿಯನ್ ಧರ್ಮ ಎಷ್ಟೊಂದು ವೃದ್ಧಿಯಾಗುತ್ತದೆ ನೋಡಿ. ಇನ್ನು ದೇವಿ ದೇವತಾ ಧರ್ಮ ಪ್ರಾಯಲೋಪ ಆಗಿಬಿಟ್ಟಿದೆ. ಎಲ್ಲರೂ ಪತಿತರಾಗಿರುವ ಕಾರಣ ತಮ್ಮಷ್ಟಕ್ಕೆ ತಾವೇ ಸ್ವಯಂನ ನಿಂದನೆಯನ್ನು ಮಾಡಿಕೊಳ್ಳುತ್ತಾರೆ. ಕೇವಲ ದೇವತಾ ಧರ್ಮದ ಆತ್ಮರು ಧರ್ಮವನ್ನು ಬಿಟ್ಟು ಅಧರ್ಮದ ಮಾರ್ಗದಂತೆ ನಡೆಯುತ್ತಾರೆ. ಅಂದರೆ ದೇವತಾ ಧರ್ಮ ಮಾತ್ರ ಅಧರ್ಮ ಆಗಿ ಪರಿವರ್ತನೆ ಆಗುತ್ತದೆ. ಇನ್ನು ಉಳಿದ ಎಲ್ಲಾ ಧರ್ಮಗಳು ಈ ಜಗತ್ತಿನಲ್ಲಿ ಸರಿಯಾಗಿ ನಡೆಯುತ್ತಿದೆ. ಎಲ್ಲಾ ಧರ್ಮದವರು ತಮ್ಮ ತಮ್ಮ ಧರ್ಮದಲ್ಲೇ ಸ್ಥಿರವಾಗಿ ಉಳಿದುಕೊಂಡಿದ್ದಾರೆ. ಯಾವ ದೇವಿ ದೇವತಾ ಧರ್ಮ ನಿರ್ವಿಕಾರಿ ಧರ್ಮ ಆಗಿತ್ತೋ ಈಗ ಅದೇ ದೇವತಾ ಧರ್ಮದ ಆತ್ಮರು ವಿಕಾರಿಗಳಾಗಿ ಬಿಟ್ಟಿದ್ದಾರೆ.
ನಾನು ಪಾವನ ಜಗತ್ತನ್ನು ಸ್ಥಾಪನೆ ಮಾಡಿದ್ದೆ. ಪುನಃ ಅದೇ ಆತ್ಮರು ಪತಿತರಾಗುತ್ತಾರೆ, ಶೂದ್ರರಾಗುತ್ತಾರೆ. ಅಂದರೆ ಅದೇ ದೇವತಾ ಧರ್ಮದ ಗ್ಲಾನಿಯಾಗುತ್ತದೆ. ಎಲ್ಲರೂ ಅಪವಿತ್ರರಾಗುವ ಕಾರಣ ಸ್ವಯಂನ ನಿಂದನೆಯನ್ನು ಸ್ವಯಂ ಮಾಡಿಕೊಳ್ಳುತ್ತಾರೆ. ವಿಕಾರಕ್ಕೆ ವಶ ಆದಾಗ ಎಲ್ಲರೂ ಪತಿತರಾಗುತ್ತಾರೆ. ಯಾವಾಗ ಪತಿತರಾಗುತ್ತಾರೋ ಆಗ ತಮ್ಮನ್ನು ತಾವು ದೇವತೆಗಳು ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಸ್ವರ್ಗ ಇದ್ದಂತಹ ಜಗತ್ತು ಪರಿವರ್ತನೆಯಾಗಿ ನರಕ ಆಗಿಬಿಟ್ಟಿದೆ. ಅಂದ ಮೇಲೆ ಈ ಸಮಯದಲ್ಲಿ ವಾಹ ವಾಹ ಎಂದು ಹೇಳಿಸಿಕೊಳ್ಳುವ ವ್ಯಕ್ತಿಗಳು ಯಾರೂ ಇಲ್ಲ. ಅಂದರೆ ಈ ಸಮಯದಲ್ಲಿ ಯಾರೂ ಪಾವನ ಆತ್ಮರು ಇಲ್ಲ. ಎಲ್ಲರೂ ಎಷ್ಟೊಂದು ಚೀಚಿ ಕೊಳಕಾಗಿ ಬಿಟ್ಟಿದ್ದಾರೆ, ಅಂದರೆ ಪತಿತ ಆತ್ಮರಾಗಿ ಬಿಟ್ಟಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ವಾಹ ವಾಹ ಎಂದು ಹೇಳಿಸಿಕೊಳ್ಳುವಂತಹ ಹೂವನ್ನಾಗಿ ಮಾಡಿದ್ದೆ. ನಂತರ ರಾವಣ ನಿಮ್ಮನ್ನು ಮುಳ್ಳನ್ನಾಗಿ ಮಾಡಿಬಿಟ್ಟಿದ್ದಾನೆ. ಪಾವನರಿಂದ ನೀವೆಲ್ಲರೂ ಪತಿತರಾಗಿ ಬಿಟ್ಟಿದ್ದೀರಾ. ನಿಮ್ಮ ಧರ್ಮದ ಪರಿಸ್ಥಿತಿಯನ್ನು ಈಗ ನೀವು ಸ್ವಯಂ ನೋಡಿಕೊಳ್ಳಬೇಕು. ಎಲ್ಲರೂ ಕೂಗಿ ಕರೆಯುತ್ತಾರೆ, ಪರಮಾತ್ಮ ತಂದೆ ನೀವು ಬಂದು ನಮ್ಮ ಪರಿಸ್ಥಿತಿಯನ್ನು ನೋಡಿ ಎಂದು. ನಾವು ಎಷ್ಟೊಂದು ಪತಿತರಾಗಿದ್ದೇವೆ, ನೀವು ಬಂದು ಪತಿತರಾಗಿರುವ ನಮ್ಮನ್ನು ನೋಡಿ ಎಂದು ಜಗತ್ತಿನ ಜನ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಪುನಃ ನೀವು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಪತಿತರಿಂದ ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬರುತ್ತಾರೆ. ಅಂದ ಮೇಲೆ ಪುನಃ ನಾವು ಪಾವನ ಆತ್ಮರಾಗಬೇಕು ಮತ್ತು ಅನ್ಯರನ್ನೂ ಕೂಡ ಪಾವನರನ್ನಾಗಿ ಮಾಡಬೇಕು. ಈಗ ಮಕ್ಕಳಾದ ನೀವು ಸ್ವಯಂ ಅನ್ನು ನೋಡಿಕೊಳ್ಳಿ. ನಾನು ಸರ್ವ ಗುಣಗಳಿಂದ ಸಂಪನ್ನ ಆಗಿದ್ದೇನೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ನನ್ನ ನಡತೆ ದೇವತೆಗಳ ಸಮಾನ ಇದೆಯಾ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ದೇವತೆಗಳ ರಾಜ್ಯದಲ್ಲಿ ಇಡೀ ವಿಶ್ವದಲ್ಲಿ ಶಾಂತಿ ಇತ್ತು. ಈಗ ಪುನಃ ವಿಶ್ವದಲ್ಲಿ ಶಾಂತಿಯನ್ನು ಹೇಗೆ ಸ್ಥಾಪನೆ ಮಾಡುವುದು ಅನ್ನುವುದನ್ನು ನಮಗೆ ಕಲಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಅಂದ ಮೇಲೆ ನೀವೀಗ ಶಾಂತಿಯಲ್ಲಿ ಇರಬೇಕು. ಶಾಂತಿಯಲ್ಲಿ ಇರುವಂತಹ ಯುಕ್ತಿಯನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಶಾಂತಿಯಲ್ಲಿ ಇರಲು ಸಾಧ್ಯ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನೀವು ಶಾಂತಿಧಾಮಕ್ಕೆ ಹೋಗುತ್ತೀರಾ. ಕೆಲವು ಮಕ್ಕಳು ಶಾಂತಿಯಲ್ಲಿ ಇದ್ದು ಅನ್ಯರಿಗೂ ಕೂಡ ಶಾಂತಿಯಲ್ಲಿ ಇರುವುದನ್ನು ಕಲಿಸುತ್ತಾರೆ. ಕೆಲವು ಮಕ್ಕಳು ಎಲ್ಲರನ್ನೂ ಅಶಾಂತ ಮಾಡಿಬಿಡುತ್ತಾರೆ. ಕೆಲವರು ಸ್ವಯಂ ಅಶಾಂತಿಯಲ್ಲಿ ಇರುತ್ತಾರೆ ಮತ್ತು ಅನ್ಯರನ್ನೂ ಕೂಡ ಅಶಾಂತ ಆತ್ಮರನ್ನಾಗಿ ಮಾಡುತ್ತಾರೆ. ಕೆಲವರಿಗೆ ಶಾಂತಿ ಅನ್ನುವ ಶಬ್ದದ ಅರ್ಥವೇ ಗೊತ್ತಿಲ್ಲ. ನೀವೀಗ ಇಲ್ಲಿಗೆ ಬಂದಿರುವುದೇ ಶಾಂತಿಯಲ್ಲಿ ಇರುವುದನ್ನು ಕಲಿಯುವುದಕ್ಕೋಸ್ಕರ. ಪುನಃ ನೀವು ಇಲ್ಲಿಂದ ವಾಪಸ್ ಮನೆಗೆ ಹೋಗುತ್ತೀರಾ. ವಾಪಸ್ ಮನೆಗೆ ಹೋದ ತಕ್ಷಣ ಅಶಾಂತ ಆತ್ಮರಾಗಿ ಬಿಡುತ್ತೀರಾ. ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಶಾಂತಿಯಲ್ಲಿ ಇರುವುದನ್ನು ಕಲಿಯುವುದಕ್ಕೋಸ್ಕರ ಬರುತ್ತೀರಾ. ಪುನಃ ವಾಪಸ್ ಮನೆಗೆ ಹೋಗಿ ಅಶಾಂತ ಆತ್ಮರಾಗಿ ಬಿಡುತ್ತೀರಾ. ಅಪವಿತ್ರತೆಯ ಕಾರಣ ನಿಮಗೆ ಅಶಾಂತಿಯ ಅನುಭವ ಆಗುತ್ತದೆ. ನೀವೀಗ ಇಲ್ಲಿಗೆ ಬಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತೀರಾ, ಬಾಬಾ ನಾನು ನಿಮ್ಮ ಮಗು ಆಗಿದ್ದೇನೆ ಎಂದು. ನೀವು ಮಧುಬನಕ್ಕೆ ಬಂದು ಶಿವತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತೀರಾ, ಬಾಬಾ ನಾನು ನಿಮ್ಮ ಮಗು ಆಗಿದ್ದೇನೆ, ನಿಮ್ಮ ಮೂಲಕ ನಾನು ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳಬೇಕು ಎಂದು. ನಾವು ಪವಿತ್ರರಾಗಿ ಪುನಃ ಅವಶ್ಯವಾಗಿ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಎಂದು ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತೀರಾ. ಪುನಃ ವಾಪಸ್ ಮನೆಗೆ ಹೋದ ತಕ್ಷಣ ಮಾಯೆಯ ಬಿರುಗಾಳಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರಾ. ಯುದ್ಧ ಅಂತೂ ನಡೆಯುತ್ತದೆ ತಾನೆ. ಪುನಃ ಈಗ ನೀವು ಮಾಯೆಗೆ ಗುಲಾಮರಾಗಿ ಪತಿತರಾಗಬೇಕು ಎಂದು ಬಯಸುತ್ತೀರೇನು? ಯಾರು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನಾವು ಪವಿತ್ರ ಆತ್ಮರಾಗುತ್ತೇವೆ ಎಂದು ಪ್ರತಿಜ್ಞೆಯನ್ನು ಮಾಡುತ್ತಾರೋ ಅವರೇ ಅಬಲೆಯರ ಮೇಲೆ ಅತ್ಯಾಚಾರವನ್ನು ಮಾಡುತ್ತಾರೆ. ನಾನು ಪವಿತ್ರ ಆಗಿ ಇರುತ್ತೇನೆ ಎಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತಾರೆ. ಪುನಃ ಮಾಯೆ ಅವರ ಮೇಲೆ ದಾಳಿಯನ್ನು ಮಾಡಿದಾಗ ತಾವು ಮಾಡಿರುವ ಪ್ರತಿಜ್ಞೆಯನ್ನು ತಾವೇ ಮರೆತು ಬಿಡುತ್ತಾರೆ. ಭಗವಂತ ತಂದೆಯ ಸಮ್ಮುಖದಲ್ಲಿ ನಾವು ಪ್ರತಿಜ್ಞೆಯನ್ನು ಮಾಡಿದ್ದೇವೆ, ನಾವೀಗ ಪವಿತ್ರರಾಗಿ ಪವಿತ್ರ ಜಗತ್ತಾದ ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ ಎಂದು ನಾವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಿದ್ದೇವೆ. ದೃಷ್ಟಿಯನ್ನು ಪವಿತ್ರವಾಗಿ ಇಟ್ಟುಕೊಳ್ಳುತ್ತೇವೆ ಎಂದು ನಾವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಿದ್ದೇವೆ ಎಂದು ಯಾವ ಕಾರಣಕ್ಕೂ ನಾವು ದೃಷ್ಟಿಯನ್ನು ಅಪವಿತ್ರ ದೃಷ್ಟಿಯನ್ನಾಗಿ ಮಾಡಿಕೊಳ್ಳುವುದಿಲ್ಲ. ನಾವು ಎಂದೂ ಯಾವ ಕಾರಣಕ್ಕೂ ವಿಕಾರಿ ದೃಷ್ಟಿ ಉಳ್ಳವರಾಗುವುದಿಲ್ಲ ಎಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಿದ್ದೇವೆ. ಎಂದೂ ನಾವು ವಿಕಾರಕ್ಕೆ ವಶ ಆಗುವುದಿಲ್ಲ ಎಂದು ನಮ್ಮ ದೃಷ್ಟಿಯನ್ನು ವಿಕಾರಿ ದೃಷ್ಟಿಯನ್ನಾಗಿ ಮಾಡಿಕೊಳ್ಳುವುದಿಲ್ಲ. ವಿಕಾರಿ ದೃಷ್ಟಿಯನ್ನು ತ್ಯಾಗ ಮಾಡಿ ನಾವು ನಿರ್ವಿಕಾರಿ ದೃಷ್ಟಿ ಉಳ್ಳವರಾಗುತ್ತೇವೆ ಎಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತೇವೆ. ಪುನಃ ಮಕ್ಕಳು ಮಾಯಾ ರಾವಣನ ಮೂಲಕ ಸೋತು ಬಿಡುತ್ತಾರೆ. ಯಾವಾಗ ನೀವು ಮಾಯೆಗೆ ಸೋಲುತ್ತೀರೋ ಆಗ ಯಾರು ನಿರ್ವಿಕಾರಿ ಆಗಬೇಕು ಎಂದು ಬಯಸುತ್ತಾರೋ ಅವರಿಗೂ ಕೂಡ ನೀವು ಕಾಟವನ್ನು ಕೊಡುತ್ತೀರಾ. ಆದ್ದರಿಂದ ಅಬಲೆಯರ ಮೇಲೆ ಅತ್ಯಾಚಾರ ನಡೆಯುತ್ತದೆ ಎಂದು ಹೇಳಲಾಗುತ್ತದೆ. ಪುರುಷರು ಶಕ್ತಿಶಾಲಿಯಾಗಿರುತ್ತಾರೆ, ಸ್ತ್ರೀಯರು ದುರ್ಬಲರಾಗಿರುತ್ತಾರೆ. ಪುರುಷರೇ ಯುದ್ಧವನ್ನು ಮಾಡಲು ಹೋಗುತ್ತಾರೆ, ಏಕೆಂದರೆ ಪುರುಷರು ಶಕ್ತಿಶಾಲಿಯಾಗಿದ್ದಾರೆ. ಸ್ತ್ರೀಯರು ಬಹಳಷ್ಟು ಸೂಕ್ಷ್ಮ ಆಗಿರುತ್ತಾರೆ. ಸ್ತ್ರೀಯರ ಕರ್ತವ್ಯವೇ ಬೇರೆ ಆಗಿದೆ. ಮನೆಯನ್ನು ಸಂಪಾಲನೆ ಮಾಡುವುದು, ಮಕ್ಕಳಿಗೆ ಜನ್ಮವನ್ನು ನೀಡಿ ಮಕ್ಕಳಿಗೆ ಪಾಲನೆಯನ್ನು ನೀಡುವುದು ಸ್ತ್ರೀಯರ ಕರ್ತವ್ಯ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯಯುಗದಲ್ಲಿ ಒಂದೇ ಒಂದು ಗಂಡು ಮಗು ಇರುತ್ತದೆ, ಆದರೆ ಸತ್ಯಯುಗದಲ್ಲಿ ವಿಕಾರದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಕೆಲವೊಮ್ಮೆ ಕೆಲವೊಮ್ಮೆ ಸನ್ಯಾಸಿಗಳು ಹೇಳುತ್ತಾರೆ, ಅವಶ್ಯವಾಗಿ ಒಂದು ಮಗು ಇರಬೇಕು ಎಂದು. ಅಪವಿತ್ರ ದೃಷ್ಟಿ ಉಳ್ಳಂತಹ ಸನ್ಯಾಸಿಗಳು ಮೋಸವನ್ನು ಮಾಡಿ ಈ ರೀತಿ ಶಿಕ್ಷಣವನ್ನು ನೀಡುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಮಯದ ಮಕ್ಕಳು ಯಾವ ಕೆಲಸಕ್ಕೆ ಉಪಯೋಗಕ್ಕೆ ಬರುತ್ತಾರೆ? ಈಗ ವಿನಾಶ ಸಮ್ಮುಖದಲ್ಲೇ ನಿಂತಿದೆ ಅಂದ ಮೇಲೆ ಎಲ್ಲವೂ ಸಮಾಪ್ತಿಯಾಗುತ್ತದೆ. ನಿಮ್ಮ ಮಕ್ಕಳ ವಿನಾಶ ಕೂಡ ಆಗುತ್ತದೆ. ನಾನೀಗ ಬಂದಿರುವುದೇ ಹಳೆಯ ಜಗತ್ತಿನ ವಿನಾಶವನ್ನು ಮಾಡಿಸಲು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಿಮಗೆ ಒಂದು ಮಗು ಇರಬೇಕು ಅನ್ನುವುದು ಸನ್ಯಾಸಿಗಳ ಮಾತಾಗಿದೆ. ವಿನಾಶದ ಮಾತಿನ ಬಗ್ಗೆ ಸನ್ಯಾಸಿಗಳಿಗೆ ಗೊತ್ತಿಲ್ಲ. ನಿಮಗೆ ಬೇಹದ್ದಿನ ತಂದೆ ತಿಳಿಸುತ್ತಾರೆ, ಈಗ ಅವಶ್ಯವಾಗಿ ವಿನಾಶ ಆಗಲೇಬೇಕು. ನಿಮ್ಮ ಮಕ್ಕಳು ನಿಮ್ಮ ಆಸ್ತಿಗೆ ವಾರಸುದಾರರಾಗಲು ಸಾಧ್ಯ ಇಲ್ಲ.
ನೀವೀಗ ವಿಚಾರವನ್ನು ಮಾಡುತ್ತೀರಾ, ನಮ್ಮ ಕುಲದ ಸಂಕೇತವಾಗಿ ನಮಗೆ ಒಬ್ಬ ಮಗ ಇರಬೇಕು ಎಂದು. ಆದರೆ ಈ ಪತಿತ ಜಗತ್ತಿನಲ್ಲಿ ಯಾವ ಸಂಕೇತವೂ ಉಳಿಯುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ಪಾವನ ಜಗತ್ತು ಮೊದಲು ಇತ್ತು. ಮನುಷ್ಯರು ಪಾವನ ಜಗತ್ತನ್ನು ನೆನಪು ಮಾಡುತ್ತಾರೆ, ಏಕೆಂದರೆ ಪಾವನ ಜಗತ್ತು ಇದ್ದು ಹೋಗಿದೆ. ಆ ಪಾವನ ಜಗತ್ತಿಗೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಆದರೆ ಈಗ ಎಲ್ಲರೂ ತಮೋ ಪ್ರಧಾನರಾಗಿರುವ ಕಾರಣ ಪಾವನ ಜಗತ್ತಿನ ಬಗ್ಗೆ ತಿಳಿದುಕೊಂಡಿಲ್ಲ. ಈ ಪತಿತ ಜಗತ್ತಿನಲ್ಲಿ ಎಲ್ಲರ ದೃಷ್ಟಿ ಅಪವಿತ್ರ ದೃಷ್ಟಿಯಾಗಿದೆ. ಆದ್ದರಿಂದ ಇದಕ್ಕೆ ಧರ್ಮಗ್ಲಾನಿಯ ಸಮಯ ಎಂದು ಕರೆಯಲಾಗುತ್ತದೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಇದ್ದಾಗ ಇಂತಹ ಮಾತುಗಳು ಇರಲಿಲ್ಲ. ಎಲ್ಲರೂ ಕೂಗಿ ಕರೆಯುತ್ತಾರೆ, ಹೇ ಪತಿತ ಪಾವನ ಬನ್ನಿ, ನಾವು ಪತಿತರಾಗಿದ್ದೇವೆ, ದುಃಖಿಗಳಾಗಿದ್ದೇವೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ಪಾವನರನ್ನಾಗಿ ಮಾಡಿದ್ದೆ. ಪುನಃ ಮಾಯಾ ರಾವಣನ ಕಾರಣ ನೀವೆಲ್ಲರೂ ಪತಿತರಾಗಿದ್ದೀರಾ. ಈಗ ಪುನಃ ನೀವು ಪಾವನಾಗಿ, ನೀವೀಗ ಪಾವನರಾಗುತ್ತೀರಾ. ನೀವು ಪಾವನ ಆದಾಗ ಪುನಃ ಮಾಯೆ ನಿಮ್ಮ ಜೊತೆಗೆ ಯುದ್ಧವನ್ನು ಮಾಡುತ್ತದೆ. ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಈಗ ನಿಮ್ಮ ಪುರುಷಾರ್ಥ ನಡೆಯುತ್ತಿದೆ. ಆದರೂ ಕೂಡ ಕೆಲವು ಮಕ್ಕಳು ಮುಖವನ್ನು ಕಪ್ಪು ಮಾಡಿಕೊಂಡು ಬಿಡುತ್ತಾರೆ. ಯಾರು ವಿಕಾರಕ್ಕೆ ವಶಾಗಿ ಮುಖವನ್ನು ಕಪ್ಪು ಮಾಡಿಕೊಳ್ಳುತ್ತಾರೋ ಅವರು ಪುನಃ ತಂದೆಯ ಮೂಲಕ ಹೇಗೆ ಆಸ್ತಿಯನ್ನು ಪಡೆದುಕೊಳ್ಳಲು ಸಾಧ್ಯ? ಪರಮಾತ್ಮ ತಂದೆ ಬಂದಿರುವುದೇ ನಮ್ಮನ್ನು ಸುಂದರರನ್ನಾಗಿ ಮಾಡುವುದಕ್ಕೋಸ್ಕರ. ದೇವತೆಗಳು ಸುಂದರರಾಗಿದ್ದರು, ಈಗ ಅದೇ ದೇವತೆಗಳು ಕಪ್ಪಾಗಿ ಬಿಟ್ಟಿದ್ದಾರೆ. ದೇವತೆಗಳ ಕಪ್ಪು ಬಣ್ಣದ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ಎಂದಾದರೂ ಯೇಸುಕ್ರಿಸ್ತನ ಮೂರ್ತಿಯನ್ನು ಕಪ್ಪು ಬಣ್ಣದಲ್ಲಿ ನಿರ್ಮಾಣ ಮಾಡಿರುವುದನ್ನು ನೋಡಿದ್ದೀರಾ? ಬುದ್ಧನ ಮೂರ್ತಿಯನ್ನು ಎಲ್ಲಾದರೂ ಕಪ್ಪು ಬಣ್ಣದಲ್ಲಿ ನಿರ್ಮಾಣ ಮಾಡಿರುವುದನ್ನು ನೋಡಿದ್ದೀರಾ? ದೇವಿ ದೇವತೆಗಳ ಚಿತ್ರವನ್ನು ಕಪ್ಪು ಬಣ್ಣದಲ್ಲಿ ನಿರ್ಮಾಣ ಮಾಡುತ್ತಾರೆ. ಅಂದ ಮೇಲೆ ಯಾರು ಸರ್ವರಿಗೂ ಸದ್ಗತಿಯನ್ನು ನೀಡುವಂತಹ ಪರಂಪಿತಾ ಪರಮಾತ್ಮ ತಂದೆಯಾಗಿದ್ದಾರೋ, ಯಾವ ಪರಂಪಿತಾ ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೋ ಆ ಪರಂಪಿತಾ ಪರಮಾತ್ಮ ತಂದೆಗೆ ಎಲ್ಲರೂ ಹೇಳುತ್ತಾರೆ, ಪರಂಪಿತಾ ಪರಮಾತ್ಮ ತಂದೆ ನೀವು ಬಂದು ನಮಗೆ ಮುಕ್ತಿಯನ್ನು ನೀಡಿ ಎಂದು. ಸತ್ಯುಗದಲ್ಲಿ ಯಾರು ಕಪ್ಪಾಗಿ ಇರಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ಎಲ್ಲರೂ ಸದಾ ಸುಂದರರಾಗಿರುತ್ತಾರೆ. ಸತ್ಯುಗದಲ್ಲಿ ಎಲ್ಲರೂ ಸದಾ ಪವಿತ್ರರಾಗಿರುತ್ತಾರೆ. ದೇವತೆಗಳಿಗೆ ಮಹಾನ್ ಆತ್ಮರು ಎಂದು ಕರೆಯಲಾಗುತ್ತದೆ. ಶ್ರೀಕೃಷ್ಣ ಕೂಡ ದೇವತೆ ಆಗಿದ್ದಾರೆ. ಈಗ ಇದು ಕಲಿಯುಗ ಆಗಿದೆ. ಕಲಿಯುಗದಲ್ಲಿ ಮಹಾನ್ ಆತ್ಮರು ಎಲ್ಲಿಂದ ಬರಲು ಸಾಧ್ಯ? ಶ್ರೀಕೃಷ್ಣ ಸತ್ಯುಗದ ಮೊದಲನೇ ರಾಜಕುಮಾರ ಆಗಿದ್ದರು. ಶ್ರೀಕೃಷ್ಣನಲ್ಲಿ ದೈವಿ ಗುಣ ಇತ್ತು. ಈಗ ದೇವತೆಗಳಂತೂ ಈ ಜಗತ್ತಿನಲ್ಲಿ ಇಲ್ಲ. ಈಗ ಒಬ್ಬರೂ ಕೂಡ ದೇವತೆಗಳು ಈ ಸೃಷ್ಟಿಯಲ್ಲಿ ಇಲ್ಲ. ಸಾಧು ಸಂತರು ಪವಿತ್ರರಾಗುತ್ತಾರೆ. ಆದರೂ ಪುನಃ ಅವರು ವಿಕಾರದಿಂದಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ವಿಕಾರದಿಂದ ಪುನರ್ಜನ್ಮವನ್ನು ಪಡೆದುಕೊಂಡು ಪುನಃ ಅವರು ಸನ್ಯಾಸವನ್ನು ಸ್ವೀಕಾರ ಮಾಡಬೇಕಾಗುತ್ತದೆ. ದೇವತೆಗಳು ಸದಾ ಪವಿತ್ರರಾಗಿದ್ದಾರೆ. ಈ ರಾವಣ ರಾಜ್ಯದಲ್ಲಿ ರಾವಣನಿಗೆ ಹತ್ತು ತಲೆಯನ್ನು ತೋರಿಸುತ್ತಾರೆ. ಇದು ರಾವಣನ ರಾಜ್ಯ ಆಗಿದೆ. ರಾವಣ ರಾಜ್ಯದಲ್ಲಿ ರಾವಣನಿಗೆ ಹತ್ತು ತಲೆಯನ್ನು ತೋರಿಸುತ್ತಾರೆ. ಅದರಲ್ಲಿ ಐದು ತಲೆ ಸ್ತ್ರೀಯರದ್ದಾಗಿದೆ, ಐದು ತಲೆ ಪುರುಷರದ್ದಾಗಿದೆ. ಈಗ ನಿಮಗೆ ಗೊತ್ತಿದೆ, ಪಂಚವಿಕಾರ ಪ್ರತಿಯೊಬ್ಬರಲ್ಲೂ ಇದೆ.
ದೇವತೆಗಳಲ್ಲಿ ವಿಕಾರ ಇದೆ ಎಂದು ಹೇಳಲು ಸಾಧ್ಯ ಇಲ್ಲ. ಸತ್ಯುಗ ಸುಖಧಾಮ ಆಗಿದೆ. ಒಂದು ವೇಳೆ ಸತ್ಯುಗದಲ್ಲಿ ರಾವಣ ಇದ್ದಿದ್ದರೆ ಸತ್ಯುಗ ಪುನಃ ದುಃಖಧಾಮ ಆಗಿಬಿಡುತ್ತಿತ್ತು. ಮನುಷ್ಯರು ತಿಳಿದುಕೊಂಡಿದ್ದಾರೆ ದೇವತೆಗಳು ಕೂಡ ಮಕ್ಕಳಿಗೆ ಜನ್ಮವನ್ನು ನೀಡುತ್ತಾರೆ ಎಂದು. ಅಂದ ಮೇಲೆ ದೇವತೆಗಳು ವಿಕಾರಿಗಳಾಗಿದ್ದಾರೆ. ದೇವತೆಗಳು ಮಕ್ಕಳಿಗೆ ಜನ್ಮವನ್ನು ನೀಡುತ್ತಾರೆ ಅಂದ ಮೇಲೆ ದೇವತೆಗಳು ಕೂಡ ವಿಕಾರಿಗಳಾಗಿದ್ದಾರೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಆದರೆ ದೇವತೆಗಳಿಗೆ ಸಂಪೂರ್ಣ ನಿರ್ವಿಕಾರಿಗಳು ಎಂದು ಗಾಯನವನ್ನು ಮಾಡಲಾಗುತ್ತದೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳಾಗಿರುವ ಕಾರಣ ದೇವತೆಗಳ ಪೂಜೆಯನ್ನು ಮಾಡಲಾಗುತ್ತದೆ. ಸನ್ಯಾಸಿಗಳ ಮಿಷನ್ ಕೂಡ ಇದೆ. ಸನ್ಯಾಸಿಗಳು ಕೇವಲ ಪುರುಷರನ್ನು ಸನ್ಯಾಸಿಯನ್ನಾಗಿ ಮಾಡಿ ತಮ್ಮ ಮಿಷನ್ ಅನ್ನು ವೃದ್ಧಿ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಪುನಃ ಪ್ರವೃತ್ತಿ ಮಾರ್ಗದ ಹೊಸ ಮಿಷನ್ ಅನ್ನು ನಿರ್ಮಾಣ ಮಾಡುತ್ತಾರೆ. ಪವಿತ್ರ ಆತ್ಮಗಳ ಜೋಡಿಯನ್ನು ಪರಮಾತ್ಮ ತಂದೆ ತಯಾರು ಮಾಡುತ್ತಾರೆ. ಪರಮಾತ್ಮ ತಂದೆ ಪತಿ ಪತ್ನಿ ಇಬ್ಬರನ್ನು ಅಂದರೆ ಜೋಡಿಗಳನ್ನು ಪವಿತ್ರರನ್ನಾಗಿ ಮಾಡುತ್ತಾರೆ. ನಂತರ ಪವಿತ್ರ ಜೋಡಿಗಳಾದ ನೀವೇ ಹೋಗಿ ಸತ್ಯುಗದಲ್ಲಿ ದೇವತೆ ಆಗುತ್ತೀರಾ. ನೀವು ಸನ್ಯಾಸಿಗಳಾಗುವುದಕ್ಕೋಸ್ಕರ ಇಲ್ಲಿಗೆ ಬಂದಿಲ್ಲ, ನೀವು ವಿಶ್ವಕ್ಕೆ ಮಾಲೀಕರಾಗುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ. ಸನ್ಯಾಸಿಗಳು ಶರೀರವನ್ನು ತ್ಯಾಗ ಮಾಡಿದ ನಂತರ ಅವರು ಗೃಹಸ್ಥಿಗಳ ಬಳಿ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಗೃಹಸ್ಥಿಗಳ ಬಳಿ ಪುನರ್ಜನ್ಮವನ್ನು ಪಡೆದುಕೊಂಡು ಅವರು ಪುನಃ ಸನ್ಯಾಸವನ್ನು ಸ್ವೀಕಾರ ಮಾಡಿ ಮನೆಯನ್ನು ಬಿಟ್ಟು ಹೋಗುತ್ತಾರೆ. ನಿಮ್ಮಲ್ಲಿ ಪವಿತ್ರತೆಯ ಸಂಸ್ಕಾರ ಇದೆ. ನೀವೀಗ ಅಪವಿತ್ರರಾಗಿದ್ದೀರಾ, ಪುನಃ ನೀವೀಗ ಪವಿತ್ರರಾಗಬೇಕು. ಪರಮಾತ್ಮ ತಂದೆ ಪವಿತ್ರ ಗೃಹಸ್ಥ ಆಶ್ರಮವನ್ನು ನಿರ್ಮಾಣ ಮಾಡುತ್ತಾರೆ. ಪಾವನ ಜಗತ್ತು ಎಂದು ಸತ್ಯುಗಕ್ಕೆ ಕರೆಯಲಾಗುತ್ತದೆ. ಕಲಿಯುಗಕ್ಕೆ ಪತಿತ ಜಗತ್ತು ಎಂದು ಕರೆಯಲಾಗುತ್ತದೆ. ಈ ಕಲಿಯುಗದಲ್ಲಿ ಎಷ್ಟೊಂದು ಜನ ಪಾಪಾತ್ಮರಿದ್ದಾರೆ. ಸತ್ಯುಗದಲ್ಲಿ ಪಾಪಾತ್ಮರ ಮಾತೇ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ಭಾರತದಲ್ಲಿ ಧರ್ಮಗ್ಲಾನಿ ಆಗುತ್ತದೆಯೋ, ಅಂದರೆ ದೇವಿ ದೇವತಾ ಧರ್ಮದ ಆತ್ಮರು ಪತಿತರಾಗುತ್ತಾರೋ, ಆಗ ಅವರು ಸ್ವಯಂನ ನಿಂದನೆಯನ್ನು ಮಾಡಿಸಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ಪಾವನ ಆತ್ಮರನ್ನಾಗಿ ಮಾಡಿದ್ದೆ, ಪುನಃ ನೀವು ಪತಿತರಾಗಿದ್ದೀರಾ. ನೀವು ಪತಿತರಾಗಿರುವ ಕಾರಣ ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರದೇ ಇರುವಂತಹ ಆತ್ಮರಾಗಿದ್ದೀರಾ. ಯಾವಾಗ ನೀವು ಪತಿತರಾಗುತ್ತೀರೋ ಆಗ ಪುನಃ ನಿಮ್ಮನ್ನು ಪಾವನರನ್ನಾಗಿ ಮಾಡಲು ನಾನು ಬರಬೇಕಾಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇದೊಂದೇ ಇಂತಹ ನಾಟಕ ಚಕ್ರ ಆಗಿದೆ. ಈ ನಾಟಕ ಚಕ್ರ ಸದಾ ತಿರುಗುತ್ತಿರುತ್ತದೆ. ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಪುನಃ ನಿಮ್ಮಲ್ಲಿ ದೈವಿ ಗುಣ ಇರಬೇಕು. ನೀವು ಸ್ವರ್ಗಕ್ಕೆ ಹೋಗಬೇಕು ಎಂದು ಬಯಸಿದರೆ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಿಮ್ಮಲ್ಲಿ ಕ್ರೋಧ ಇರಬಾರದು. ಯಾರಲ್ಲಿ ಕ್ರೋಧ ಇದೆಯೋ ಅವರು ಅಸುರರು ಎಂದು ಹೇಳಿಸಿಕೊಳ್ಳುತ್ತಾರೆ. ನೀವೀಗ ಬಹಳಷ್ಟು ಶಾಂತ ಚಿತ್ತ ಸ್ಥಿತಿ ಉಳ್ಳವರಾಗಬೇಕು. ಯಾರು ಕ್ರೋಧವನ್ನು ಮಾಡುತ್ತಾರೋ ಅವರನ್ನು ನೋಡಿ ಎಲ್ಲರೂ ಹೇಳುತ್ತಾರೆ, ಇವರಲ್ಲಿ ಕ್ರೋಧದ ಭೂತ ಇದೆ ಎಂದು. ಯಾರಲ್ಲಿ ಯಾವುದಾದರೂ ಒಂದು ಭೂತ ಇರುತ್ತದೆಯೋ ಭೂತ ಇರುವಂತವರು ದೇವತೆಗಳಾಗಲು ಸಾಧ್ಯ ಇಲ್ಲ.
ಭೂತ ಇರುವಂತವರು ನರನಿಂದ ನಾರಾಯಣ ಆಗಲು ಸಾಧ್ಯ ಇಲ್ಲ. ಯಾವುದಾದರೂ ಒಂದು ವಿಕಾರದ ಭೂತ ಇದ್ದರೆ ನಾವು ನರನಿಂದ ನಾರಾಯಣ ಆಗಲು ಸಾಧ್ಯ ಇಲ್ಲ. ಏಕೆಂದರೆ ದೇವತೆಗಳು ನಿರ್ವಿಕಾರಿಗಳಾಗಿದ್ದರು. ಸತ್ಯುಗದಲ್ಲಿ ಯಥಾ ರಾಜಾರಾಣಿ ತಥಾ ಪ್ರಜಾ ಎಲ್ಲರೂ ನಿರ್ವಿಕಾರಿಗಳಾಗಿರುತ್ತಾರೆ. ಭಗವಂತ ತಂದೆ ಬಂದು ನಮ್ಮನ್ನು ಸಂಪೂರ್ಣ ನಿರ್ವಿಕಾರಿಯನ್ನಾಗಿ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪವಿತ್ರತೆಯ ಪ್ರತಿಜ್ಞೆಯನ್ನು ಮಾಡಿದ್ದೀರಾ ಅಂದ ಮೇಲೆ ಮಾಯೆಯ ದಾಳಿಯಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು ಎಂದು ಮಾಯೆಗೆ ಗುಲಾಮರಾಗಬಾರದು. ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಯಾವ ಪ್ರತಿಜ್ಞೆಯನ್ನು ಮಾಡಿದ್ದೀರೋ ಆ ಪ್ರತಿಜ್ಞೆಯನ್ನು ಎಂದೂ ಮರೆಯಬಾರದು. ಏಕೆಂದರೆ ನಾವೀಗ ಪಾವನ ಜಗತ್ತಿಗೆ ಹೋಗಬೇಕು. ಸೆಕೆಂಡ್ ಪಾಯಿಂಟ್, ದೇವತೆ ಆಗುವುದಕ್ಕೋಸ್ಕರ ನಮ್ಮ ಸ್ಥಿತಿಯನ್ನು ಬಹಳಷ್ಟು ಶಾಂತ ಚಿತ್ತವಾಗಿ ಇಟ್ಟುಕೊಳ್ಳಬೇಕು. ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಯಾವುದೇ ಒಂದು ಭೂತ ನಮ್ಮ ಆಂತರ್ಯದಲ್ಲಿ ಪ್ರವೇಶವನ್ನು ಮಾಡಬಾರದು. ಯಾವ ವಿಕಾರದ ಭೂತವು ನಮ್ಮ ಆಂತರ್ಯದಲ್ಲಿ ಪ್ರವೇಶವನ್ನು ಮಾಡದಂತೆ ಜಾಗೃತರಾಗಿ ಇರಬೇಕು. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಮೃತಿಯ ಮೂಲಕ ಪರಮಾತ್ಮ ತಂದೆಯ ಛತ್ರಛಾಯೆಯ ಅನುಭವವನ್ನು ಮಾಡುವಂತಹ ವಿಘ್ನಜೀತರಾಗಿ ಅಮೃತ ವೇಳೆಯಲ್ಲಿ ಎದ್ದ ತಕ್ಷಣ ನಾನು ಸೂಕ್ಷ್ಮ ದೇವತೆ ಆಗಿದ್ದೇನೆ ಅನ್ನುವ ಸ್ಮೃತಿಯಲ್ಲಿ ಸ್ಥಿತಾಗಿ ಬ್ರಹ್ಮ ತಂದೆಯ ಮನಸ್ಸಿಗೆ ಇಷ್ಟ ಆಗುವಂತಹ ಈ ಸೂಕ್ಷ್ಮ ದೇವತಾ ಸ್ವರೂಪದ ಗಿಫ್ಟ್ ಅನ್ನು ಪ್ರತಿದಿನ ಬ್ರಹ್ಮ ತಂದೆಗೆ ಕೊಡಿ. ಪ್ರತಿದಿನ ಆಗ ಅಮೃತ ವೇಳೆಯ ಸಮಯದಲ್ಲಿ ಬಾಪ್ದಾದ ನಿಮ್ಮನ್ನು ತಮ್ಮ ಬಾಹುಗಳಲ್ಲಿ ಸಮಾವೇಶ ಮಾಡಿಕೊಳ್ಳುತ್ತಾರೆ. ಆಗ ನೀವು ಅನುಭವ ಮಾಡುತ್ತೀರಾ, ಪರಮಾತ್ಮ ತಂದೆಯ ಬಾಹುಗಳಲ್ಲಿ ನಾನು ಸಮಾವೇಶ ಆಗಿ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಆಟವನ್ನು ಆಡುತ್ತಿದ್ದೇನೆ ಎಂದು. ಯಾರು ಸೂಕ್ಷ್ಮ ದೇವತಾ ಸ್ವರೂಪದ ಸ್ಮೃತಿಯಲ್ಲಿ ಇರುತ್ತಾರೋ ಅವರ ಸಮ್ಮುಖದಲ್ಲಿ ಯಾವುದೇ ಪರಿಸ್ಥಿತಿ ಅಥವಾ ವಿಘ್ನ ಬಂದರೂ ಕೂಡ ಪರಮಾತ್ಮ ತಂದೆ ಅವರಿಗೆ ಛತ್ರಛಾಯೆಯಾಗಿ ಬಿಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಛತ್ರಛಾಯೆ ನಮ್ಮನ್ನು ವಿಘ್ನಗಳ ಮೇಲೆ ವಿಜಯನ್ನಾಗಿ ಮಾಡುತ್ತದೆ. ಪರಮಾತ್ಮ ತಂದೆ ನನಗೆ ಛತ್ರಛಾಯೆಯಾಗಿದ್ದಾರೆ ಎಂದು ಅನುಭವವನ್ನು ಮಾಡಿದಾಗ ನಾವು ವಿಘ್ನಗಳ ಮೇಲೆ ವಿಜಯಿಯಾಗುತ್ತೇವೆ. ಅಥವಾ ಪರಮಾತ್ಮ ತಂದೆಯ ಪ್ರೀತಿಯ ಅನುಭವವನ್ನು ಮಾಡಿದಾಗ ನಾವು ವಿಘ್ನಗಳ ಮೇಲೆ ವಿಜಯಿಯಾಗುತ್ತೇವೆ. ಇಂದಿನ ಶ್ಲೋಗನ್ ಆಗಿದೆ, ಸುಖ ಸ್ವರೂಪ ಆತ್ಮರಾಗಿ ಸ್ವಸ್ಥಿತಿಯ ಮೂಲಕ ಪರಿಸ್ಥಿತಿಯ ಮೇಲೆ ಸಹಜವಾಗಿ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ನಾವೀಗ ಸುಖ ಸ್ವರೂಪ ಆತ್ಮರಾಗಬೇಕು. ಸುಖ ಸ್ವರೂಪ ಆತ್ಮರಾದಾಗ ಸ್ವಸ್ಥಿತಿಯ ಮೂಲಕ ಸಹಜವಾಗಿ ಪರಿಸ್ಥಿತಿಯ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. Omshanti.